ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಆ, ಸಂಚಾರ ಪೊಲೀಸ್ ವತಿಯಿಂದ ಆ, ಸೂಕ್ತವಾದಂತಹ ಎಲ್ಲ ಸುರಕ್ಷತಾ ಕ್ರಮಗಳನ್ನು ತಗೊಂಡಿದ್ದೀವಿ. ಮುಖ್ಯವಾಗಿ ನಮಗೆ ಜನಸಂದಣಿ ಇರೋಂಥ ಪ್ರದೇಶಗಳಂದ್ರೆ ಒಂದು ಆ, ಬ್ರಿಗೇಡ್ ರೋಡ್ ಮತ್ತೆ ಎಂ ಜಿ ರೋಡ್ ರಸ್ತೆ. ಅದಕ್ಕೆ ಬೇಕಾದಂಥ ವಾಹನ ನಿಷೇಧ ಮತ್ತು ವಾಹನ ಆ, ನಿಲುಗಡೆಯ ನಿಷೇಧ ಮತ್ತು ವಾಹನ ನಿರ್ಬಂಧಗಳನ್ನು ಮಾಡಿದ್ದೀವಿ. ಆ, Brigade Road, M G Road, Residency Road, Church Street ಮತ್ತು Opera Junction, Arts and Craft Junction, Anil Kumble Junction, May Hall junction ಅಲ್ಲಿ ನಮಗೆ ರಾತ್ರಿ ಎಂಟು ಎಂಟು ಗಂಟೆಯಿಂದ ಬೆಳಗ್ಗೆ ಒಂದು ಗಂಟೆ ತನಕ ನಾವು ವಾಹನ ನಿಷೇಧ ಮಾಡಿದ್ದೀವಿ. ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ಆ, ಬೆಳಗ್ಗೆ ಮೂರು ಗಂಟೆ ತನಕ ವಾಹನ ನಿಲುಗಡೆಯನ್ನ ನಿಷೇಧ ಮಾಡಿದ್ದೀವಿ. ಇದಲ್ಲದೆ ಪ್ರತಿಯೊಂದು ಫ್ಲೈಓವರ್ನ ನಾವು ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಮುಚ್ಚಿರ್ತೇವೆ, ವಿಮಾನ ಅಂತಾರಾಷ್ಟ್ರೀಯ ವಿಮಾನದಿಂದ ಹೋಗುವ ಫ್ಲೈಓವರ್ ಹೊರತುಪಡಿಸಿ. ಆ, ಇದಲ್ದಲೆ ನಮಗೆ ಆ, ಈ ಹಿಂದಿನ ವರ್ಷ ಕಂಡು ಬಂದಂತೆ ಒಂದು ಆ, ಕೋರಮಂಗಲದಲ್ಲಿ ಇರುವಂತ ಏರಿಯಾಗಳು, ಮ- ಎರಡನೇದು ಮಹದೇವಪುರದಲ್ಲಿರುವಂಥ ಫೀನಿಕ್ಸ್ ಮಾಲ್ ಅಂತಾರೆ, ಮತ್ತೆ ಆ, ಮಾರತಹಳ್ಳಿ ಜಂಕ್ಷನ್, ಆ, ಬನ್ನೇರುಘಟ್ಟ ರೋಡಲ್ಲಿರುವಂಥ ಫೋರಮ್ ಮಾಲಲ್ಲಿ, ಮತ್ತೆ ಈಗ ಹೊಸದಾಗಿ ಮಾಲ್ ಆಫ್ ಏಷ್ಯಾ ಕೊಡಿಗೆಹಳ್ಳಿಯಲ್ಲಿರುವಂಥದ್ದು ಆ, ಹೆಚ್ಚಿನ ಜನ ಸೇರ್ತಾರೆ ಅಂತ ನಮಗೆ ಇದಿದೆ. ಅಲ್ಲಿ ವಿಶೇಷವಾಗಿ ನಾವು ಬಂದೋಬಸ್ತನ್ನ ಮಾಡ್ಕೋತಾ ಇದ್ದೀವಿ. ಆ, ಇದಲ್ದಲೆ ಆ, ನಾವು ಈ ಭಾರಿ ವಾ- ಬಾ- ಭಾರಿ ವಾಹನಗಳನ್ನ ಅವತ್ತಿನ ರಾತ್ರಿ ಆ, ನಾವು ಹನ್ನೊಂದು ಗಂಟೆ ನಂತರನೇ ಬೆಂಗಳೂರಿಗೆ ಪ್ರವೇಶ ಮಾಡೋದಕ್ಕೆ ಅವಕಾಶ ಮಾಡಿ ಕೊಡ್ತೀವಿ.